Hi guys, welcome back to my YouTube channel. ಅಲ್ಲಿ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಇವತ್ತು ಏನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ತಮ್ಮಲೈನ್ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ಎಸ್, ಇವತ್ತು ನಮ್ಮ ಅಣ್ಣ, ಇನ್ನೊಬ್ಬ ಅಣ್ಣ ಇದ್ದಾನಲ್ಲ, ಸ್ವಂತ ಅಣ್ಣ, ಅವನದು ಸಂಡೇ ಎಂಗೇಜ್ಮೆಂಟ್ ಇದೆ. ಸೊ ಅದಕ್ಕೋಸ್ಕರ ಇವಾಗ ಹುಡುಗಿಗೆ ಸ್ಯಾರಿ ತರಕ್ಕೆ ಹೋಗಬೇಕು. ಇವಾಗ ಟೈಮ್ ಬಂದು ಆರೂವರೆ. ನಮ್ಮ ಮನೇಲಿ ಈಗ ಮಾಲೆ ಹಾಕ್ಸ್ಕೊಂಡಿದ್ದಾರೆ ಅಂತ ಗೊತ್ತಲ್ಲ, ಆಲ್ರೆಡಿ ಎಲ್ಲ ಕೆಲಸ ಮುಗಿಸಿದ್ದೀನಿ, ಪೂಜೆನೂ ಆಯಿತು. ಅದು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೋಡಿ ಬೇಕಿದ್ರೆ. ಪೂಜೆ ಎಲ್ಲ ಆಗಿ ಎಲ್ಲ ಕೆಲಸನೂ ಮುಗೀತು. ಇವಾಗ ಏನಿದ್ರು ಅಡುಗೆ ಎಲ್ಲ ಮಾಡಿ, ಇನ್ನು ಸ್ವಾಮಿಗಳೆಲ್ಲ ಬಂದಾಗ ಅವ್ರಿಗೇನಾದರೂ ಟೀ ಇಲ್ಲಾಂದರೆ ಹಾಲೇನಾದ್ರು ಕೊಟ್ಬಿಟ್ಟು ನೆಕ್ಸ್ಟು ನಾಷ್ಟ ಏನಾದರೂ ರೆಡಿ ಮಾಡಿ. ನಾಷ್ಟ ಮಾಡೋಕ್ಕಾಗಲ್ಲ, ಏನಕ್ಕೆ ಅಂದರೆ ಇವತ್ತು ಯಾರು ಬಂದಿದ್ದಾರೆ ಅವರಿಗೆ ಅಡುಗೆ ಮಾಡಬೇಕು, ಅನ್ನ ಸಾಂಬಾರು ಮುದ್ದೆ ಆ ಥರ ಏನಾದರೂ ಮಾಡಬೇಕು. ಹಾಗೆ ಇವತ್ತು ಸ್ಯಾರಿ ಕೂಡ ತರಕ್ಕೆ ಹೋಗಬೇಕು. ಯಾವ ಸ್ಯಾರಿ ತರ್ತೀನಿ, ಯಾವ ರೀತಿ ಇರುತ್ತೆ ಅಂತ ಪೂರ್ತಿ ವೀಡಿಯೋಸ್ನ ನೋಡಿ. ಹಾಗೆ ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಬನ್ನಿ ಈಗ ವೀಡಿಯೋ ಸ್ಟಾರ್ಟ್ ಮಾಡೋಣ.
ಇನ್ನು ಈಗ ಮಾಲೆ ಹಾಕ್ಸ್ಕೊಂಡಿರೋದ್ರಿಂದ ನಮ್ಮ ಮನೇಲಿ ಒಂದು ಆರು ಗಂಟೆ ಆರೂವರೆ ಅಷ್ಟರೊಳಗಡೆ ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ಟಿರ್ತೀನಿ. ಸೊ ಇವಾಗ ಪೂಜೆ ಎಲ್ಲ ಮಾಡಿ ಮುಗಿಸಿ ರೆಡಿಯಾಗಿದ್ದೀನಿ ಹೊರಡೋಕ್ಕೆ, ಇವಾಗ ಬಟ್ಟೆ ತರೋಕ್ಕೆ.
ನಾನು ಕೂಡ ರೆಡಿಯಾಗಿದ್ದೀನಿ. ಇವಾಗ ಹುಣಸೂರ್ಗೆ ಹೋಗಿ ಸ್ಯಾರಿ ತೊಗೊಂಡು ಅದನ್ನ ಸ್ಟಿಚ್ ಮಾಡೋಕ್ಕೆ ಕೊಟ್ಟು ಬರಬೇಕು ವಾಪಸ್ಸು. ಸೊ ನೋಡೋಣ ಯಾವ ಸೀರೆ ಇಷ್ಟ ಆಗುತ್ತೆ ನನಗೆ, ಮತ್ತು ನಮ್ಮ ಅತ್ತಿಗೆಗೆ ಯಾವ ಥರ ಸೂಟ್ ಆಗುತ್ತೆ ಅನ್ನೋದು ತಲೆಯಲ್ಲಿ ಇಟ್ಕೊಂಡು ಒಂದು ಸೆಲೆಕ್ಷನ್ ಮಾಡಿ ಹಾಗೆ ಸ್ಟಿಚ್ ಮಾಡೋಕ್ಕೆ ಕೊಟ್ಬಿಟ್ಟು ಬರಬೇಕು. ಬನ್ನಿ ಇವಾಗ ಹೋಗೋಣ. ಇವಾಗ ನಾನು ನಮ್ಮ ಮಮ್ಮಿನೂ ಹೋಗ್ತಾ ಇದ್ದೀವಿ. ಹುಣಸೂರ್ಗೆ ಹೋಗಿ ಯಾವ ಸೀರೆ ತಗೋತೀವಿ ಅಂತ ತೋರಿಸ್ತೀವಿ. ಪೂರ್ತಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಸೊ ಹೊರಟಿದ ತಕ್ಷಣ ಬಸ್ ಸಿಕ್ತು ನಮಗೆ, ಇನ್ನು ಸೀಟು ಕೂಡ ಸಿಕ್ತು. ಹೋದ್ವಿ, ಹುಣ್ಸೂರ್ಗೆ ಹೋದ್ವಿ. ಇನ್ನು ಹುಣಸೂರಲ್ಲಿ ನಾವು ಬಜಾರ್ ರೋಡಲ್ಲೇ ಯಾವತ್ತೂ ಕೂಡ ಬಟ್ಟೆ ತೊಗೊಳ್ಳೋದು. ನಾವು ಮದುವೆ ಏನಾದರೂ ಇದ್ದರೆ ಮಾತ್ರ ನಾವು ಹುಣಸೂರು ಬಿಟ್ಟು ಮೈಸೂರಲ್ಲಿ ತೊಗೊಳ್ತೀವಿ. ಅಂದರೆ ಅಲ್ಲಿ ಮೈಸೂರಲ್ಲಾದರೆ ಎಲ್ರಿಗೂ ನೆಂಟರಿಗೆಲ್ಲ ತೆಗಿಬೇಕಲ್ಲ, ಸೊ ಹಾಗಾಗಿ ಅಲ್ಲಿಗೆ ಹೋಗ್ತೀವಿ. ಇನ್ನು ಸಣ್ಣ ಪುಟ್ಟದಕ್ಕೆಲ್ಲ ನಾವು ಹುಣಸೂರಲ್ಲೇ ಬಂದು ತೊಗೊಳ್ಳೋದು. ಇನ್ನು ಫಸ್ಟು ಒಂದು ಅಂಗಡಿಗೆ ಹೋದ್ವಿ. ನನಗೆ ಯಾಕೋ ಅಲ್ಲಿ ಅಷ್ಟು ಕಲೆಕ್ಷನ್ಸ್ ಇಷ್ಟ ಆಗಲಿಲ್ಲ. ಸುಮಾರಷ್ಟು ತೆಗೆದ್ರು, ನನಗೆ ಯಾವುದೂ ಅಷ್ಟು ಲೈಕ್ ಆಗಲಿಲ್ಲ. ನೋಡಿದ್ವಿ ಒಂದು ಸುಮಾರಷ್ಟು. ನಮ್ಮ ಅಜ್ಜಿ ಹೇಳಿ ಕಳಿಸಿದ್ರು, ಗ್ರೀನ್ ಕಲರ್ ಇರಲೇಬೇಕು, ಯಾವುದಾದ್ರೂ ಮೂಲೆಯಲ್ಲಿ ಒಂದು ಸ್ವಲ್ಪನಾದರೂ ಗ್ರೀನ್ ಕಾಣಲೇಬೇಕು ಅಂತ. ಸೊ ಹಾಗಾಗಿ ಸ್ವಲ್ಪ ಗ್ರೀನ್ ಕಲರ್ನೇ ನೋಡ್ತಿದ್ವಿ. ಫಸ್ಟು ಈ ಅಂಗಡಿಗೆ ಬಂದ್ವಿ, ನಮ್ಗೆ ಯಾಕೋ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ಅದಕ್ಕೆ ನಾವು ಈ ಅಂಗಡಿ ಬೇಡ ಅಂದ್ಬಿಟ್ಟು ಇನ್ನು ನೆಕ್ಸ್ಟ್ ಅಂಗಡಿಗೆ ಹೋದ್ವಿ. ಅಲ್ಲಿ ನೋಡೋಣ ಸಿಗುತ್ತಾ ಇಲ್ವಾ ಅಂತ.
ನಾನೇನು ತಿನ್ನಲ್ಲ ಅಂತ. ಸೊ ಒಂದು ಕಡೆ ಹೋಗಿ ನೋಡಿದ್ವಿ, ಏನು ಅಷ್ಟೇನು ಇಷ್ಟ ಆಗಿಲ್ಲ. ಸೊ ಇನ್ನೊಂದು ಕಡೆ ಹೋಗ್ತಾ ಇದ್ದೀವಿ, ನೋಡೋಣ ಅಲ್ಲಾದರೂ ಇಷ್ಟ ಆಯ್ತದ ಅಂತ.
ನಮ್ಮ ಬಜಾರ್ ರೋಡಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ ಎಲ್ಲ ಅಂಗಡಿಲೂ, ಬಟ್ ಹುಡುಕಿ ತೊಗೊಬೇಕು ಅಷ್ಟೇ. ನಂದಿನಿ.
ಹಾಗೆ ಇವ್ರಿಗೂ ಕೂಡ ಕೆಲಸ ಸ್ಟಾರ್ಟ್ ಆಗಿತ್ತು ಅನಿಸುತ್ತೆ, ಫುಲ್ಲು ಜನ ಬಂದಿದ್ದರು ಎಲ್ಲ ಕೆಲಸ ಮಾಡೋಕ್ಕೆ ಅಂತ. ಈಗ ನಾವು ಎರಡನೇ ಅಂಗಡಿಗೆ ಹೋದ್ವಿ. ಇಲ್ಲೂ ಕೂಡ ತುಂಬಾ ಸಖತ್ತಾಗಿತ್ತು ಎಲ್ಲ ಸೀರೆ ಕಲೆಕ್ಷನ್ಸು. ನಾವು ಕೇಳೋ ಪ್ರೈಸ್ಗೆ ಚೆನ್ನಾಗಿರೋ ಸೀರೆನೇ ತೋರಿಸ್ತಾಯಿದ್ರು. ನನಗೆ ಇಷ್ಟ ಆಯಿತು ಎಲ್ಲ. ನಮ್ಮ ಅಜ್ಜಿ ಹೇಳಿದರು ಗ್ರೀನ್ ಸ್ಯಾರಿನೇ ತರಬೇಕು ಅಂತ, ಬಟ್ ನಾವು ಗ್ರೀನ್ ಸ್ಯಾರಿನೇ ಹುಡುಕ್ತಿದ್ವಿ. ನಾವು ಸ್ಟಾರ್ಟಿಂಗ್ ಹುಡುಕ್ದಾಗ ಗ್ರೀನ್ ಸ್ಯಾರಿ ಏನು ನಮಗೆ ಸಿಗಲಿಲ್ಲ. ನಾವು ಅಂದ್ಕೊಂಡ್ವಿ ಯಾವ್ದು ಚೆನ್ನಾಗಿರುತ್ತೆ ಅದನ್ನೇ ತೊಗೊಂಡೋಗೋಣ, ಗ್ರೀನೇ ಹುಡುಕ್ತಾ ಇದ್ದರೆ ನಮಗೆ ಚೆನ್ನಾಗಿ ಸಿಗಲ್ಲ, ಯಾವ್ದು ಸಿಗುತ್ತೆ ಅದನ್ನೇ ತೊಗೊಂಡೋಗೋಣ, ಈಗೆಲ್ಲ ಏನು ಯಾರು ಫಾಲೋ ಮಾಡಲ್ಲ ಅಷ್ಟು ಅಂದ್ಬಿಟ್ಟು ಎಲ್ಲ ನೋಡ್ತಾಯಿದ್ವಿ. ಇಲ್ಲಿ ನನಗೆ ಎಲ್ಲ ಸ್ವಲ್ಪ ಓಕೆ ಆಗಿ ಒಂದೆರಡು ಸಾರಿ ಫಿಕ್ಸ್ ಆಗಿತ್ತು. ಬಟ್ ನಮ್ಮ ಮಮ್ಮಿಗೂ ಕೂಡ ಅದು ಇಷ್ಟ ಆಗಿತ್ತು, ಬಟ್ ಅವಳಿಗೆ ಇಷ್ಟ ಆಗ್ತಿರ್ಲಿಲ್ಲ. ಇದು ಒಂದು ಸ್ವಲ್ಪ ಇಷ್ಟ ಆಗಿ ಓಪನ್ ಮಾಡಿ ನೋಡಿದ್ವಿ ಚೆನ್ನಾಗಿದೆಯಾ ಏನು ಅಂತೆಲ್ಲ. ಆದರೆ ಇದನ್ನ ಫೋಟೋ ತೆಗೆದು ಅವಳಿಗೆ ಕಳಿಸ್ದಾಗ ಇಲ್ಲ ನನ್ನ ಹತ್ರ ಈ ಕಲರ್ ಇದೆ ಅಂತ ಹೇಳಿದ್ಲು. ಸೊ ಹಾಗಾಗಿ ಇದನ್ನ ಬೇಡ ಅಂತ ಕ್ಯಾನ್ಸಲ್ ಮಾಡಿದ್ವಿ. ಹಾಗೆ ಇನ್ನೊಂದು ಸ್ವಲ್ಪ ಆರೆಂಜ್ ಎಲ್ಲೋ ಮಿಕ್ಸ್ ಕಲರ್ ಇತ್ತು, ಅದು ಕೂಡ ಚೆನ್ನಾಗಿತ್ತು. ಅದನ್ನು ಕೂಡ ನನ್ನ ಹತ್ರ ಇದೇ ಕಲರ್ ಅಂತ ಹೇಳಿದ್ಲು. ನೋಡಿದ್ವಿ ನೋಡಿದ್ವಿ ನನಗಂತೂ ಇಷ್ಟು ಸೀರೆ ನಾನು ನೋಡೇ ಇಲ್ಲ. ನಾನೇನಾದರೂ ಸೀರೆ ತೊಗೊಳ್ಬೇಕು ಅಂದರೆ ಜಸ್ಟ್ ಹೋಗ್ತೀನಿ, ನೋಡಿದ ತಕ್ಷಣ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತೊಗೊಂಡು ಬರ್ತಾನೆ ಇರ್ತೀನಿ. ನೋಡ್ತಾ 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 ಇದ್ದರೆ ನಾವು ಲಾಸ್ಟಿಗೆ ಯಾವ್ದು ಚೆನ್ನಾಗಿರಲ್ಲ ಅದನ್ನೇ ತೊಗೊಂಡಂಗಾಗುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತೀನಿ ಅಪ್ಪ ಅಂದರೆ, ನೋಡಿದ ತಕ್ಷಣ ಇಷ್ಟ ಆಯಿತು ಅಂದರೆ ಸುಮ್ಮನೆ ತೊಗೊಂಡು ಬರ್ತೀನಿ. ನಾವು ಇದಕ್ಕಿಂತ ಇನ್ನೂ ಚೆನ್ನಾಗಿರೋದು ಸಿಗ್ಬೋದು ಅಂತ ಹುಡುಕ್ತಾ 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 ಲಾಸ್ಟಿಗೆ ಹಳ್ಳಕ್ಕೆ ಬೀಳೋದು ಅಂದರೆ ಚೆನ್ನಾಗಿರೋದೇ ತೊಗೊಂಡು ಬಂದಿರಲ್ಲ. ಹಾಗೆ ಇವರು ಕೂಡ ತುಂಬಾ ಫ್ರೆಂಡ್ಲಿಯಾಗಿ ಚೆನ್ನಾಗೇ ನಮಗೆ, ನಾನು ಅಷ್ಟು ಕಾಟ ಕೊಡ್ತಿದ್ರು, ಇದು ಬೇಡ ಅದು ಬೇಡ ಅದು ತೆಗೀರಿ ಇದು ತೆಗೀರಿ ಅಂದರು. ಫುಲ್ಲು ಫ್ರೆಂಡ್ಲಿಯಾಗಿ ನಮಗೆ ತೋರಿಸಿ ಎಲ್ಲನೂ ಟ್ರೀಟ್ ಮಾಡಿದ್ರು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅಂಗಡಿ ಹೆಸ್ರೇನು ಹೇಳೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಇಲ್ಲೂ ಕೂಡ ಅವಳಿಗೆ ಇಷ್ಟ ಆಗಲಿಲ್ವಲ್ಲ, ಸೊ ಹಾಗಾಗಿ ನಾವು ಇಲ್ಲೂ ತಗೊಳ್ಳಿಲ್ಲ. ಬಟ್ ಈ ಸೀರೆ ಇಲ್ಲಿ ನೋಡಿ, ಈ ಸೀರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮತ್ತು ಅವಳ ಫೇಸ್ಗೆ ಚೆನ್ನಾಗಿ ಕಾಣುತ್ತೆ ಅಂತಲೂ ಅಂದ್ಕೊಂಡಿದ್ದೆ. ಅವ್ರಿದ್ರೆ ಅವ್ರಿಗೆ ಇದು ಇಷ್ಟ ಆಗಲಿಲ್ಲ. ಚೆನ್ನಾಗಿದೆಯಾ ನೀವೇ ಕಮೆಂಟ್ ಮಾಡಿ. ಇದ್ಬಿಟ್ಟು ಇನ್ನು ನೆಕ್ಸ್ಟ್ ಇನ್ನೊಂದು ಆ ಕಡೆ ಹೋದ್ವಿ. ಸೊ ಈಗ ಇನ್ನೊಂದು ಅಂಗಡಿಗೆ ಬಂದ್ವಿ. ಈ ಅಂಗಡಿ ಸ್ವಲ್ಪ ಜನಕ್ಕೆ ಅಲ್ಲೇ ನೋಡಿದ ತಕ್ಷಣ ಗೊತ್ತಾಗುತ್ತೆ ಅಂದ್ಕೊತೀನಿ. ನಂದಿನಿ ಸಿಲ್ಕಿಗೆ ಬಂದ್ವಿ. ಇದು ಫೈನಲಾಗಿ ನನಗೆ ಇಷ್ಟ ಆಗಿತ್ತು ಆಯಿತಾ. ಟಿಶ್ಯೂ ಸ್ಯಾರಿ ಚೆನ್ನಾಗಿದೆಯಲ್ಲ ಅಂತ ಫೋಟೋ ತೆಗೆದು ಅವಳಿಗೆ ಕಳಿಸ್ದೆ. ಆಗ ಇದು ನಮ್ಮ ಅಕ್ಕನ ಮದುವೆಲಿ ಇದೇ ಥರ ತೊಗೊಂಡಿದ್ದೀನಿ ಹಾಗೆ ಹೀಗೆ ಅಂತ ಅಂದರು. ಸೊ ಹಾಗಾಗಿ ಇದನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. ನಾವು ಯಾವುದು ಫೋಟೋ ತೆಗೆದು ಕಳಿಸ್ತೀವಿ ಅದೆಲ್ಲ ನನ್ನ ಹತ್ರ ಇದೆ ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆಮೇಲಿಂದ ನಾವೇ ತೆಗೆ ಒಂದು ತಗೊಂಡು ಹೋಗೋಣ, ಅದು ಇಷ್ಟ ಆಗುತ್ತೆ ಅವಳಿಗೆ ಅಂದ್ಕೊಂಡು ಸ್ವಲ್ಪ ಗ್ರೀನ್ ಕಲರ್ ಇರೋದನ್ನೇ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಮೇಲಿಂದ ಆಮೇಲೆ ಇದು ನೋಡಿದ್ವಿ. ಇದು ಇಲ್ಲಿ ಪಿಂಕ್ ಬ್ರೌನ್ ಕಾಂಬಿನೇಷನ್ ಒಂದು ಸೀರೆ ಇದೆ ನೋಡಿ ಅಲ್ಲಿ, ಅದು ಕೂಡ ತುಂಬಾ ಸಖತ್ತಾಗಿತ್ತು. ಈ ಮೂರು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ವಿ. ಅದರಲ್ಲಿ ನನಗೆ ಈ ಮಧ್ಯದಲ್ಲಿದೆಯಲ್ಲ ಅದು ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು.
ಸೊ ಹಾಗಾಗಿ ಇದನ್ನ ಓಪನ್ ಮಾಡಿ ನೋಡ್ಸೋಣ ಹೇಗಿದೆ ಅಂತ ಅಂದ್ಕೊಂಡು ನಾವು ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ವಿ. ನಮ್ಮ ಅಣ್ಣಂದು ಇನ್ನೊಂದು ಅಣ್ಣಂದು ಆ ಅವಳ್ದು ಸ್ಯಾರಿ ಇದೇ ಥರ ಇತ್ತು. ಸೊ ಹಾಗಾಗಿ ಬೇಡ ಇಬ್ರಿಗೂ ಒಂದೇ ಥರ ಅಂದ್ಬಿಟ್ಟು ಒಂದೇ ಥರ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಬೇರೆ ಥರ, ಇದು ಆ್ಯಕ್ಚುಲಿ ಬೇರೆ ಥರನೇ. ಅವಳದು ಗ್ರೀನ್ ಬಾರ್ಡರ್ ಬಂದಿತ್ತು, ಇಲ್ಲಿ ಬ್ರೌನ್ ಕಲರ್ ಬಾರ್ಡರ್ ಬಂದಿತ್ತು. ಇದು ಬೇಡ ಅಂದ್ಬಿಟ್ಟು ನಾವು ನೆಕ್ಸ್ಟ್ ಈ ಸ್ಯಾರಿ ತೆಗ್ಸಿದ್ವಿ. ಇದು ಸ್ವಲ್ಪ ಬ್ರೌನ್ ಹಾಗೆ ಗ್ರೀನ್ ಕಾಂಬಿನೇಷನು. ನನಗಿದು ನೋಡಿದ ತಕ್ಷಣ ಇಷ್ಟ ಆಯಿತು, ಹಾಗೆ ಕಲರ್ ಕಾಂಬಿನೇಷನ್ ಕೂಡ ಸಖತ್ತಾಗಿದೆ ಅಂದ್ಬಿಟ್ಟು ಇದನ್ನ ತಗೊಂಡು ಫೈನಲಿಯಾಗಿ ಮನೆಗೆ ಬಂದ್ವಿ. ಹಾಗೆ ನಮ್ಮ ಅಜ್ಜಿನೂ ಕೂಡ ಹೇಳಿದ್ರಲ್ವ ಸ್ವಲ್ಪ ಗ್ರೀನ್ ಕಲರ್ ತೊಗೊಂಡು ಬನ್ನಿ ಅಂತ. ಸೊ ಹಾಗಾಗಿ ಅದನ್ನೇ ತಗೊಂಡು ಅದಕ್ಕೆ ಮ್ಯಾಚಿಂಗ್ ಆಗಿ ಪೆಟಿಕೋಟ್ ಕೂಡ ತಗೊಂಡು ಬಂದು ಇಲ್ಲಿ ಬಿಲ್ ಮಾಡಿಸಿ ವಾಪಸ್ ನಾವು ಮನೆ ಬಿಲ್ಲೆಲ್ಲ ಮಾಡಿಸ್ಬಿಟ್ಟು ವಾಪಸ್ ನಾವು ಮನೆ ಕಡೆ ಹೊರಟ್ವಿ.
ಸೊ ಇವಾಗ ಸೀರೆ ತಗೊಂಡಾಯ್ತು, ಇವಾಗ ವಾಪಸ್ ಮನೆ ಕಡೆ ಹೋಗ್ತಾ ಇದ್ದೀವಿ. ತಲೆ ಕೆಟ್ಟೋಯ್ತು ನನಗಂತೂ. ಅವಳು ಇದು ಬೇಡ ಅದು ಬೇಡ ಅದು ಬೇಡ ಇದು ಬೇಡ ಅಂದ್ಕೊಂಡು ಫೈನಲಿ ಒಂದು ಸೀರೆ ತಗೊಂಡು ಹೋಗ್ತಾ ಇದ್ವಿ.
ಹಾಗೆ ಬರ್ತಾ ಇಲ್ಲಿ ಕಬ್ಬಿಂದು ಜ್ಯೂಸ್ ಕುಡ್ಕೊಂಡು ಹಾಗೆ ಅಲ್ಲಿ ಮಮ್ಮಿ ಬಳೆ ತೋರಿಸ್ಕೊಳ್ಳೋಕೆ ಹೋದರು.
ಈಗ ನಮ್ಮ ಮಮ್ಮಿಯಲ್ಲಿ ಬಳೆ ತೋರ್ಸ್ಕೊಳ್ಳೋಕ್ಕೆ ಅಂತ ಬಂದವ್ರೆ. ಯಾವಾಗಲೂ ಇಲ್ಲೇ ತೋರ್ಸ್ಕೊಳ್ಳೋದು, ಈ ಅಜ್ಜಿ ಹತ್ರನೇ. ಹುಣಸೂರಿಗೆ ಬಂದರೆ ಯಾವಾಗಲೂ ಇಲ್ಲೇ ತೋರ್ಸ್ಕೊಳ್ಳೋದು.
ಹಾಗೆ ಮಮ್ಮಿ ಬಳೆ ಎಲ್ಲ ತೋರಿಸಿದ ತಕ್ಷಣ ಬೇಗ ಬಸ್ಸಿಗೆ ಬಂದ್ವಿ. ಬಸ್ಸು ಫುಲ್ ರಶ್ ಆಗಿತ್ತು. ಇನ್ನು ನೆಕ್ಸ್ಟು ನಾವು ಬ್ಲೌಸ್ನ ಎಲ್ಲಿ ಸ್ಟಿಚ್ ಮಾಡೋದು ಅಂತ ಸಿಕ್ಕಾಪಟ್ಟೆ ಜನ ಕೇಳ್ತಿದ್ರಲ್ವ, ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ. ನಮ್ಮ ಹುಣಸೂರಿಂದ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಅನಿಸುತ್ತೆ. ಇಲ್ಲಿ ರತ್ನಪುರಿ ದರ್ಗಾ ಅಂತ ಇದೆ. ಸೊ ಅಲ್ಲಿ ನಾನು ಬ್ಲೌಸ್ನ ಸ್ಟಿಚ್ ಮಾಡಿಸೋದು. ಇಲ್ಲಿ ಇವ್ರ ಹೆಸರು ಬಂದು ಕೋಕಿಲ ಅಂತ. ನಾನು ಪ್ರತಿಯೊಂದು ಬ್ಲೌಸ್ನು ಇವ್ರ ಹತ್ರನೇ ಸ್ಟಿಚ್ ಮಾಡಿಸೋದು. ಸೊ ಹಾಗಾಗಿ ನಮ್ಮ ಅತ್ತಿಗೆ ಬ್ಲೌಸ್ನ ಇಲ್ಲೇ ಸ್ಟಿಚ್ ಮಾಡಿಸೋಣ ಅಂತ ಕೊಟ್ಬಿಟ್ಟು ವಾಪಸ್ ಬಂದೆ.
ಈಗಷ್ಟೇ ಹೋಗಿ ಹುಣಸೂರಲ್ಲಿ ಸೀರೆ ತಗೊಂಡು ಹಾಗೆ ಬ್ಲೌಸ್ನೆಲ್ಲ ಸ್ಟಿಚ್ ಮಾಡೋಕ್ಕೆ ಕೊಟ್ಬಿಟ್ಟು ವಾಪಸ್ ಈಗ ಮನೆಗೆ ಬಂದಾಯಿತು. ಇವಾಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ನಾವು ಬೆಳಗ್ಗೆ ಒಂದು ಹತ್ತು ಗಂಟೆಗೇನೋ ಮನೆ ಬಿಟ್ಟಿದ್ದು, ಈಗ ಮನೆಗೆ ಬಂದಿರೋದೇ ಟೈಮ್ ಬಂದು ಎರಡು ಗಂಟೆ ಆಗೈತೆ. ಎಲ್ಲನೂ ಕೊಟ್ಟು ಎಲ್ಲನೂ ತಗೊಂಡು ಸೆಲೆಕ್ಷನ್ ಮಾಡೋಷ್ರೊಳಗಡೆ ತುಂಬಾ ಲೇಟಾಗೋಯ್ತು. ನಾವು ತೋರಿಸಿದ್ದು ಅವಳಿಗೆ ಇಷ್ಟ ಆಗ್ತಿರ್ಲಿಲ್ಲ, ಅವಳು ತೋರಿಸಿದ್ದು ನಮ್ಗೆ ಇಷ್ಟ ಆಗ್ತಿರ್ಲಿಲ್ಲ. ಸೊ ಫೈನಲಿ ಒಂದು ತಗೊಂಡು ಸ್ಟಿಚ್ ಮಾಡೋಕ್ಕೆ ಕೊಟ್ಬಿಟ್ಟು ಮನೆಗೆ ಬಂದಿದ್ದೀವಿ. ಸಂಡೇ ಎಂಗೇಜ್ಮೆಂಟ್ ಯಾವ ರೀತಿ ಇರುತ್ತೆ ಅಂತ ಇನ್ನು ವ್ಲಾಗನ್ನ ನೀವು ನೋಡ್ತಾ ಇರ್ಬೋದು. ಪೂರ್ತಿ ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಇನ್ನು ನಮ್ಮೂರು ಫುಲ್ಲು ಲೈಟಿಂಗ್ಸಲ್ಲಿ ಮಿಂಚ್ತಾ ಇದೆ. ಇನ್ನು ಡೈರೆಕ್ಟ್ ನಾನು ಸಂಜೆನೇ ವೀಡಿಯೋ ಮಾಡ್ತಾಯಿದ್ದೀನಿ, ನೈಟು ವೀಡಿಯೋ ಮಾಡೋಕ್ಕಾಗಲಿಲ್ಲ ಇನ್ನು ಆಮೇಲಿಂದ. ಸೊ ಹಾಗಾಗಿ ಇದು ನಮ್ಮೂರಲ್ಲಿ ಮಾಲೆ ಹಾಕ್ಸ್ಕೊಂಡಿದ್ದಾರಲ್ಲ, ಸೊ ಹಾಗಾಗಿ ನಮ್ಮ ಊರಲ್ಲಿ ಫುಲ್ಲು ಲೈಟಿಂಗ್ಸ್ ಹಾಕ್ಬಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಪ್ರತಿಯೊಂದು ರೋಡು, ಪ್ರತಿಯೊಂದು ಗಲ್ಲಿಗೂ ಕೂಡ ಲೈಟಿಂಗ್ಸ್ ಹಾಕ್ಬಿಟ್ಟಿದ್ದಾರೆ. ತುಂಬಾ ಸಖತ್ತಾಗಿ ಲೈಟಿಂಗ್ಸ್ ಹಾಕಿದ್ದಾರೆ. ತುಂಬ ಇಷ್ಟ ಆಯ್ತು ನಂಗಂತೂ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಬಾಯ್.